ಒಂದು ಗಾಡಿಗಳನ್ನ ಹಿಡ್ಕೊಂಡು ಇವತ್ತು ನೂರುಗಟ್ಟಲೆ ಗಾಡಿ ಇಲ್ಲಿ ಒಂದು ಕೆಲಸ ಮಾಡಿ, ನಮ್ಮ ಜೊತೆಗೆ ಬನ್ನಿ, ನಾವು ಎಲ್ಲ ಗೋಗಳಿದೆ ಅಂತ ತೋರ್ಸ್ಕೊಡುವಂತ ಕೆಲಸ ಮಾಡ್ತೀರಿ, ನೀವು ತಗೊಂಡ್ ಬಂದು ಸ್ಟೇಷನ್ ಹಾಕುವಂತ ಕೆಲಸ ಪೊಲೀಸ್ ಅಧಿಕಾರಿಗೆ ಮಾಡ್ತೀರಂತಕ್ಕಂಥದನ್ನ ನಾನು ಹೇಳಿಕ್ ಬಯಸ್ತೇನೆ. ನಾವು ಎಲ್ಲೆಲ್ಲ ಗೋಗಳಿದೆ ನಾವು ತೋರಿಸುವಂತ ಕೆಲಸ ಮಾಡ್ತೇವೆ, ನೀವು ತರುವಂತ ಕೆಲಸ ನಿಮ್ಮ ಹತ್ರ ಆಗ್ತದ?
ಮುಂದೆ ಬನ್ನಿ.
ಬೋಲೋ ಭಾರತ್ ಮಾತಾ ಕಿ ನಿಲ್ಲಲಿ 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 ನಿಲ್ಲಲಿ, ಬಂಧಿಸಿ ಬಂಧಿಸಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಸೆಕೆ.
ನಿಲ್ಲಲಿ ನಿಲ್ಲಲಿ.
ಹೋಗಿ ಎಲ್ಲ ಹಿಂದೋಗಿ.
ಬೋಲೋ ಭಾರತ್ ಮಾತಾ ಕಿ.
ಜೈ ಶ್ರೀರಾಮ್. ಇಂದು ನಡೆಯುತ್ತಿರುವ ಅಕ್ರಮ ಗೋಹತ್ಯೆ ಹಾಗೂ ಗೋಸಾಗಣೆಯನ್ನು ಖಂಡಿಸಿ ನಡೆಯುತ್ತಿರುವ ಈ ಒಂದು ಪ್ರತಿಭಟನಾ ಸಭೆಗೆ ಆಗಮಿಸಿರುವಂತಹ ಎಲ್ಲರಿಗೂ ಕೂಡ ಪ್ರಥಮವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಆಗಮಿಸಿರುವಂತಹ ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೆ ಬಿಜೆಪಿ ಮಂಡಲದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಹಾಗೂ ಜಿಲ್ಲಾ ಪದಾಧಿಕಾರಿ, ಕಾನೂನು ಸಲಹೆಗಾರರಾದಂತಹ ರಾಜೇಶ್ ನಾಯಕರು ಮಾತಾಡ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ಇವತ್ತಿನ ಪ್ರತಿಭಟನೆಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲ ಬಂದಿದ್ರಿ. ತಮಗೆಲ್ಲ ಮೊದಲನೇದಾಗಿ ಸ್ವಾಗತವನ್ನು ಕೋರ್ತೇನೆ. ವಿಶೇಷವಾಗಿ ಭಟ್ಕಳದಲ್ಲಿ ಈ ದಿನಗಳಲ್ಲಿ ಗೋಹತ್ಯೆ ಮತ್ತು ಅಕ್ರಮ ಗೋ ಸಾಗಾಟ ಚಟುವಟಿಕೆ ವಿಪರೀತವಾಗಿ ಸಾಗಿದೆ. ನಿಮಗೆಲ್ಲ ತಿಳಿದಿರುವ ಹಾಗೆ ಕಳೆದ ತಿಂಗಳು ಹೊನ್ನಾವರದಲ್ಲಿ ಏನು ಗೋಹತ್ಯೆ ಆಗಿತ್ತು, ಗರ್ಭಿಣಿಯ ಹಸುವನ್ನ ಕತ್ತೆ ಮಾಡಿ ಅದರ ಕರುವನ್ನು ತೆಗೆದು ಆ ಮಾಂಸವನ್ನು ತಗೊಂಡು ಬಂದಿದ್ರು. ಇಡೀ ರಾಜ್ಯದಲ್ಲಿ ಆ ಸುದ್ದಿ ಆದ ನಂತರ ಪೊಲೀಸ್ ಇಲಾಖೆಯ ಉನ್ನತ ಅಧಿಕಾರಿಗಳು ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಗೊಂಡು ಕ್ರಮ ಕೈಗೊಂಡು ಆ ಆರೋಪಿಗಳನ್ನ ಬಂಧಿಸುವಲ್ಲಿ ಬಹುಮಾನವನ್ನು ಘೋಷಣೆ ಮಾಡಿದ್ರು. ಜೊತೆಗೆ ಒಬ್ಬ ಆರೋಪಿ ಕಾಲಿಗೆ ಗುಂಡು ಸಹ ಹೊಡೆದ್ರು. ಅದ ನಂತರ ಯಥಾಸ್ಥಿತಿ ಮುಂದುವರೆದಿದೆ. ಭಟ್ಕಳಕ್ಕೆ ಗೋ ಸಾಗಾಟ ಆಗ್ಬೇಕಂದ್ರೆ ಉತ್ತರ ಕನ್ನಡದಲ್ಲಿ ಯಲ್ಲಾಪುರ ಚೆಕ್ ಪೋಸ್ಟ್ ಇಂದ ಬರಬೇಕು. ಅದ್ರ ನಂತರ ಸಾಗರದಿಂದ ಹೊನ್ನಾವರ ಮೂಲಕ, ಕುಮಟಾ ಮೂಲಕ ಈ ಚೆಕ್ ಪೋಸ್ಟ್ಗಳನ್ನ ದಾಟಿ ಬರಬೇಕು. ಈ ಹಿಂದಿನ ಸರ್ಕಾರಗಳಿದ್ದಾಗ ಸಾಗರ ರಸ್ತೆಯಲ್ಲಿ, ಸರ್ಪನಕಟ್ಟೆಯಲ್ಲಿ ಹಾಗೆ ಶಿರಾಲಿಯಲ್ಲಿ ಚೆಕ್ ಪೋಸ್ಟ್ಗಳಿತ್ತು. ಅಲ್ಲಿ ವ್ಯವಸ್ಥಿತವಾಗಿ ತನಿಖೆ ಮಾಡ್ತಿತ್ತು. ಈ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಆ ಚೆಕ್ ಪೋಸ್ಟ್ಗಳನ್ನ ತೆಗೆಯಲಾಗಿದೆ. ರಾಜಾರೋಷವಾಗಿ ಕ್ಯಾಂಟರ್ಗಳಲ್ಲಿ, ದೊಡ್ಡ ದೊಡ್ಡ ಲಾರಿಗಳಲ್ಲಿ ಕ್ಯಾಬಿನ್ಗಳನ್ನ ಮಾಡದೆ ಅಕ್ರಮವಾಗಿ ಹಿಂಸಾತ್ಮಕ ರೀತಿಯಲ್ಲಿ ಈ ದನಗಳನ್ನ, ಹಸುಗಳನ್ನ ಕೂಡಿ ಹಾಕೊಂಡು ತಗೊಂಡು ಬರ್ತಾ ಇದ್ದಾರೆ. ಈ ಬಗ್ಗೆ 100 ಗಾಡಿಯನ್ನ ಬಂದ್ರೆ ಒಂದು 2 ಗಾಡಿಯನ್ನ ಹಿಡಿಯುವಂತ ಕೆಲಸ ಆಗ್ತಾ ಇದೆ. ತೋರಿಕೆಗೋಸ್ಕರ ಈ ಕೆಲಸ ಆಗ್ತಾ ಇದೆ. ಅದೇ ರೀತಿ ಕೇಸ್ಗಳನ್ನ ಮಾಡ್ತಾರೆ. ಸಾಕಷ್ಟು ಕೇಸ್ಗಳನ್ನ ಮಾಡೋ ಅವಕಾಶ ಇದ್ರೂ ಸಹ ಇವತ್ತಿನವರೆಗೂ ಯಾವುದೇ ಕೇಸ್ನಲ್ಲಿ ಆರೋಪಿಗಳ ಶಿಕ್ಷೆ ಆಗ್ತಿಲ್ಲ. ಬಿಡಾಡಿ ದನಗಳೇನಿದೆ ಅವುಗಳನ್ನು ಸಹ ಅಕ್ರಮವಾಗಿ ತಗೊಂಡು ಹೋಗಿ ಬೇರೆ ಬೇರೆ ಕಡೆ ತಮ್ಮ ಹತ್ರ CCTV ಫುಟೇಜ್ಗಳಿವೆ, CCTV ಹಾಕಿದ್ದೀವಿ ನಗರದಲ್ಲಿ. ಆ CCTVಯಲ್ಲಿ ಗೊತ್ತಾಗ್ತದೆ ತಮ್ಗೆ ಯಾರು ಅದನ್ನ ಕತ್ಕೊಂಡು ಹೋಗಿದ್ದಾರೆ ಅಂತೇಳಿ. ಆದ್ರೂ ಸಹ ಇವತ್ತುವರೆಗೆ ಕ್ರಮ ಆದದ್ದಿಲ್ಲ. ದಯಮಾಡಿ ಕ್ರಮ ಕೈಗೊಳ್ಳಿ. ಹಿಂದೂ ಸಮಾಜ ತಮ್ಮ ಬೆಂಬಲಕ್ಕಿದೆ. ನಾವು ದೊಡ್ಡ ಪ್ರಮಾಣದಲ್ಲಿ ನಮ್ಮ ಬೆಂಬಲಕ್ಕಿರ್ತೇವೆ. ನಮ್ಮ ಗೋವು ಏನಿದೆ, ನಮಗೆ ಗೋವಿನ ಮೇಲೆ ತುಂಬಾ ಭಕ್ತಿ ಇದೆ, ನಮ್ಮ ಶ್ರದ್ಧೆ ಇದೆ. ಹಾಗಾಗಿ ಗೋವಿನ ಉಳಿಸಿಕ್ಕಾಗಿ ಈ ರೀತಿ ಹೋರಾಟ ಮಾಡ್ತಾ ಇದ್ದೇವೆ. ದಯಮಾಡಿ ತಮಗೂ ಸಹ ಶ್ರದ್ಧೆ ಇದೆ, ಅದನ್ನು ಉಳಿಸ್ಕೊಳ್ಳಿ. ಆ ನಿಟ್ಟಿನಲ್ಲಿ ತಾವೆಲ್ಲ ಕ್ರಮ ಕೈಗೊಳ್ಳಬೇಕಂತ ಹೇಳಿ ನಾನು ಕೇಳ್ಕೊಳ್ತೇನೆ.
ಹರಿ ಓಂ. ಗಾವೋ ವಿಶ್ವಸ್ಯ ಮಾತರಂ. ಗೋವು ನಮ್ಮ ತಾಯಿ, ಭಾರತದ ಶಕ್ತಿ. ಗೋವು ಭಾರತದ ಶಕ್ತಿ, ಭಾರತೀಯರ ಸಂಪತ್ತು, ಭಾರತೀಯರ ಸರ್ವಸ್ವವು ಗೋಮಾತೆಯಾಗಿದೆ. ಆದರೆ ಈ ಗೋವಿಗೆ ಭಟ್ಕಳದಲ್ಲಿ ಉಳಿಗಾಲ ಇಲ್ಲ. ಇಲ್ಲಿ ಬಹುಸಂಖ್ಯಾತ ಹಿಂದೂಗಳ ಭಾವನೆಗೆ ಯಾವುದೇ ಬೆಲೆ ಇಲ್ಲ. ಇಲ್ಲಿಯ ರೈತರ, ಗೋವನ್ನ ಕಳ್ಕೊಂಡಂತ ರೈತರ ಕಣ್ಣೀರಿಗೆ ಯಾವುದೇ ಬೆಲೆ ಇಲ್ಲ. ಇಲ್ಲಿಯ ಗೋಕಳ್ಳರ ಸಂತತಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಯಾವ ಮಟ್ಟದಲ್ಲಿ ಇವ್ರು ಗೋವನ್ನ ಕಳ್ತನ ಮಾಡ್ತಾ ಇದ್ದಾರೆ ಅಂದ್ರೆ ಹಳ್ಳಿ ಹಳ್ಳಿಗೆ ಹೋಗಿ ಎಲ್ಲಿ ಕೊಟ್ಟಿಗೆಯಿಂದನೂ ಎತ್ತಕೊಂಡು ಬರ್ತಾ ಇದ್ದಾರೆ.
ಎಲ್ಲಿ ಗೋಮಾಳದಲ್ಲಿಯೋ ರಸ್ತೆ ಬದಿಯಲ್ಲಿಯೋ ಏನು ಮೆಂದ್ಕೊಂಡು ಬಂದು ಮಲಗದಂತ ಗೋವನ್ನ ಪ್ರತಿದಿನ ರಾತ್ರಿ ಈ ಗೋ ಕಳ್ಳರ ಸಂತತಿದು ಇದೇ ಕೆಲಸ. ಗೋವನ್ನ ಎತ್ತಾಕ ಬಂದು ಅದನ್ನ ಏನು ಅನಧಿಕೃತವಾದಂತ ಕಸಾಯಿಖಾನೆಯಲ್ಲಿ ಅದನ್ನ ಕಡಿದು ಅದರ ಮಾಂಸವನ್ನ, ಅದರ ವಧೆ ಮಾಡಿ ಅದರ ಮಾಂಸವನ್ನ ತಿಂದು ತೆಗ್ತಾ ಇದ್ದಾರೆ. ನಾನಿಲ್ಲಿ ಒಂದು ಪ್ರಶ್ನೆ ಮಾಡಬೇಕು ತಮಗೆ. ಅದ ಹರಾಮ್ ಇದ ಹರಾಮ್ ಅನ್ನುವಂಥ ಜನಗಳಿಗೆ ನಾನು ಒಂದು ಮಾತನ್ನ ಕೇಳ್ತೇನೆ. ಈ ಕದ್ಕ ಬಂದು ಗೋಮಾಂಸವನ್ನ ಬಿರಿಯಾನಿ ಮಾಡ್ತೀನಿ ತೆಗ್ತೀರಲ್ಲ, ನಿಮಗೆ ನಾಚಿಕೆ ಇಲ್ವಾ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಬೇಕಾಗ್ತದೆ. ನಾಚಿಕೆನೇ ಇಲ್ವಾ ನಿಮ್ಗೆ? ಕದ್ದು ಗೋವನ್ನ ಈ ರೀತಿ ರಾಜಾರೋಷವಾಗಿ ಕದ್ಕ ಬರ್ತಾ ಇದ್ದಾರೆ, ಯಾವುದೇ ಕಾನೂನಿನ ಭಯ ಇಲ್ಲ ಅನ್ನುವಂಥ ವಾತಾವರಣ ಭಟ್ಕಳದಲ್ಲಿ ನಿರ್ಮಾಣ ಆಗಿದೆ. ಗೋವನ್ನ ರಾತ್ರಿ ಅವ್ರು ಕದ್ಕ ಬರ್ಬೇಕಾದ್ರೆ ತಡೆಯುವ ಪರಿಸ್ಥಿತಿನೂ ಇಲ್ಲ, ಯಾಕಂದ್ರೆ ಅವ್ರ ಹತ್ರ ಏನು ಆಯುಧ ಇದೆಯೋ ಏನಂತ ಭಯ ಇದೆ. ಈ ರಾಜೇಶ್ ನಾಯ್ಕರು ಹೇಳಿದ್ರು, ಈ ಗೋ ಕಳ್ತನ ಆದ ನಂತರ ಕೇಸ್ ಮಾಡ್ಲಿಕ್ಕೆ ಕಂಪ್ಲೇಂಟ್ ಮಾಡ್ಬೇಕು ಅಂತೇಳಿ. ಕಂಪ್ಲೇಂಟ್ ಮಾಡೋಕ್ ಹೋದ್ರೆ ಅಲ್ಲಿ ಸಾವಿರ ಕಿರಿಕಿರಿ, ಸಾವಿರ ಪ್ರಶ್ನೆ ಕೇಳ್ತಾರೆ ಅನ್ನುವಂಥ ಭಯ ಹಳ್ಳಿ ಅವ್ರಿಗೆ ಇರ್ತದೆ. ಹಾಗಾಗಿ ಯಾರು ಕಂಪ್ಲೇಂಟ್ ಮಾಡ್ಲಿಕ್ಕೆ ಹೋಗೋಕೆ ಹಿಂದೇಟಾಗ್ತಾರೆ. ಇಂಥ ಪರಿಸ್ಥಿತಿ ಇದೆ. ನಾವೇನಾದ್ರೂ ಒಂದು ಮೆರವಣಿಗೆ ಮಾಡ್ಬೇಕು ಅಂತ ಹೇಳಿ ಪರ್ಮಿಷನ್ಗೆ ಪೊಲೀಸ್ ಸ್ಟೇಷನ್ಗೆ ಅಥವಾ ತಾಲೂಕು ಆಡಳಿತಕ್ಕೆ ಹೋದ್ರೆ ಕಾನೂನಿನ ಪುಸ್ತಕ ತೆಗೆದು ನಮ್ಮ ಮುಂದೆ ಟೇಬಲ್ ಮೇಲೆ ಇಡ್ತಾರೆ. ಇದಕ್ಕೆ ಅವಕಾಶ ಇಲ್ಲ, ಭಟ್ಕಳ ಸೂಕ್ಷ್ಮ ಪ್ರದೇಶ, ಇಲ್ಲಿ ಮೆರವಣಿಗೆಗೆ ಅವಕಾಶ ಇಲ್ಲ, ನಿಮ್ಮ ಪ್ರತಿಭಟನೆಗೆ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಈಗ ಏನ್ ನಡೀತಾ ಇದೆ, ಬಹುಸಂಖ್ಯಾತ ಹಿಂದೂಗಳ ಭಾವನೆಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಘಾತ ಆಗ್ತಾ ಇದೆ. ಈ ರೀತಿಯ ಗೋ ಅಕ್ರಮವಾಗಿ, ನಮ್ಮ ಆಡೋ ಭಾಷೆಯಲ್ಲಿ ಒಂದು ಗಾದೆ ಇದೆ, ಆನೆ ದಾಟಾಯ್ತು ಇನ್ನು ಬಾಲ ಮಾತ್ರ ಬಾಕಿ ಇದೆ. ನೀವು ಚೆಕ್ ಪೋಸ್ಟ್ ಬಿಗಿ ಮಾಡ್ತೀರೋ ಏನ್ ಮಾಡ್ತೀರೋ ಮಾಡಿ, ಈಗ ಬಾಲನಾದ್ರೂ ಹಿಡ್ಕೊಳ್ಳಿ. ಈಗ ಸಾಕಷ್ಟು ಸಹಸ್ರಾರು ಗೋವುಗಳು ಆಯಾ ಕಟ್ಟಿನ ಜಾಗದಲ್ಲಿ ಬಂದು ಜಮಾ ಆಗಿದೆ. ಅದಕ್ಕೆ ಹಿಂಸಾತ್ಮಕ ರೀತಿ, ಅದಕ್ಕೆ ಮೇವಿಲ್ಲ, ನೀರಿಲ್ಲ. ಅದನ್ನ ಈಗ ನಾನು ಇಲ್ಲಿ ಪ್ರಶ್ನೆ ಕೇಳಲೇಬೇಕು. ಯಾಕೆಂದ್ರೆ ಕಾನೂನು ನೋಡಿ, ಗೋಹತ್ಯೆ ನಿಷೇಧ ಕಾನೂನಿದೆ, ಆ ಸಾಗಾಟ ನಿಷೇಧ ಮಾಡುವಂತ ನಿಷೇಧ ಇದೆ, ಆ ಕಾನೂನು ಜಾರಿಯಲ್ಲಿದೆ. ನೀವು ಯಾಕೆ ತಡೀತಾ ಇಲ್ಲ? ಅದು ಏನು ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ? ನೀವು ಈ ರೀತಿ ಮಾಡೋದು ಸರಿಯಲ್ಲ. ಜನಪ್ರತಿನಿಧಿಗಳ ಇಲ್ಲಿ ಸರ್ಕಲ್ ನಲ್ಲಿ ನಿಂತು ಗಾಳಿಯಲ್ಲಿ ಗುಂಡ ಹಾರಿಸೋದಲ್ಲ. ಇವರಿಗೆ ನೀವು ಸೂಚನೆ ಕೊಡಿ. ಭಟ್ಕಳದಲ್ಲಿ ಎಲ್ಲೆಲ್ಲಿ ಈಗ ಹಾಲಿ ಬಂದಂತ ಗೋ ಎಲ್ಲೆಲ್ಲ ಸ್ಟಾಕ್ ಇದೆ ಅನ್ನೋದು ಇಲಾಖೆಗೆ ಮಾಹಿತಿ ಇದೆ. ಅದನ್ನ ನೀವು ಜಪ್ತಿ ಮಾಡಿ ಮುಟ್ಗೋಲ್ ಹಾಕಿ ಗೋಶಾಲೆಗೆ ಕಳಿಸಿ. ಅದು ಬಿಟ್ಟು ಏನು ಗೋ ರಕ್ಷಕರ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು ಅವರಿಗೆ ಯಾಕೆ ಮಾಡ್ತೀರಿ ಅಂತ ಕೇಳುವುದಲ್ಲ. ಹಾಗಾಗಿ ಮುಂದಿನ ದಿನದಲ್ಲಿ ಹಿಂದೂಗಳು ಸುಮ್ಮನೆ ಇದ್ದಾರೆ ಅಂದ್ರೆ ಏನು ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗ್ಬಾರ್ದು ಅಂತ ಹಿಂದೂಗಳು ತಮ್ಮ ತಾಳ್ಮೆಯಲ್ಲಿದ್ದಾರೆ. ಅದನ್ನ ತಾವು ಪರೀಕ್ಷೆ ಮಾಡಬಾರ್ದು. ಹಾಗಾಗಿ ಮುಂದಿನ ದಿನದಲ್ಲಿ ಇದು ಹೀಗೆ ನಡಿಬಾರ್ದು ಅನ್ನುವಂಥ ಎಚ್ಚರಿಕೆಯನ್ನ ನಾನು ನೀಡ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಗೋ ಮಾತಾ ಕಿ ಜೈ.
ಹಿಂದೂ ಜಾಗರಣ ವೇದಿಕೆ ಮತ್ತು ಸಮಸ್ತ ಹಿಂದೂ ಬಾಂಧವರು ಅವರ ನೇತೃತ್ವದಲ್ಲಿ ಇವತ್ತು ಭಟ್ಕಳದಲ್ಲಿ ಏನು ಅತ್ಯಂತ ಹೆಚ್ಚು ಗೋಹತ್ಯೆ ಮತ್ತು ಅಕ್ರಮ ಗೋ ಸಾಗಾಟದ ಪ್ರತಿಭಟನೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಕಾರ್ಯಕರ್ತ, ಹಿಂದೂ ಕಾರ್ಯಕರ್ತ ಬಂಧುಗಳಿಗೂ, ಮಾಧ್ಯಮ ಮಿತ್ರದವರಿಗೂ ಹಾಗೂ ಎಲ್ಲ ಮುಖಂಡರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ, ಈಗಾಗಲೇ ರಾಜೇಶ್ ನಾಯ್ಕರು ಮತ್ತು ನಮ್ಮ ಅಧ್ಯಕ್ಷರು ಸಹ ವಿಸ್ತಾರವಾಗಿ ಹೇಳಿದ್ರು. ಅತ್ಯಂತ ಹೆಚ್ಚು ಗೋ ಸಾಗಾಟ ಇವತ್ತು ಭಟ್ಕಳದಲ್ಲಿ ನಡೀತಾ ಇರ್ತದೆ, ನಮ್ಮ ಜಿಲ್ಲೆಯಲ್ಲೇ ನಡೀತಾ, ಅದರಲ್ಲೂ ವಿಶೇಷವಾಗಿ ಭಟ್ಕಳದಲ್ಲಿ ಇವತ್ತು ಅತ್ಯಂತ ಹೆಚ್ಚು ರೋಡಲ್ಲಿ ಹೋಗಿ ಇವತ್ತು ಗೋಗಳನ್ನ ಕದ್ದು ತಂದು ಮಾರುವಂತ ಕೆಲಸ ಇವತ್ತು ನಡೀತಾ ಇದೆ. ನಾನು ಒಂದು ಉದಾಹರಣೆ ಕೊಡ್ಲಿಕ್ಕೆ ಬಯಸ್ತೇನೆ. ಕಳೆದ 5 ವರ್ಷದಲ್ಲಿ ಏನು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಕೇವಲ ಇವತ್ತು ತನಕ ಪೊಲೀಸ್ ಸ್ಟೇಷನ್ ಅಲ್ಲಿ ಇರ್ತಕ್ಕಂಥ ಗಾಡಿ ರಿಲೀಸ್ ಆಗ್ಲಿಲ್ಲ. ಇವತ್ತು ಪೊಲೀಸ್ ಸ್ಟೇಷನ್ ಅಲ್ಲಿ ಇಷ್ಟು ಗಾಡಿ ರೂರಲ್, ಭಟ್ಕಳ ರೂರಲ್ ಮತ್ತು ಟೌನ್ ಪೊಲೀಸ್ ಸ್ಟೇಷನ್ ಅಲ್ಲಿ 100 ಗಾಡಿಗಳ ಸರಮಾಲೆ ನಿಂತ್ಕೆ ಇರ್ತಿತ್ತು. ಇವತ್ತು ಒಂದೇ ಒಂದು ಗೋ ಗಾಡಿಯನ್ನ ನಮಗೆ ಕಾಣ್ಲಿಕ್ಕೆ ಸಿಗುದಿಲ್ಲ. ಇವತ್ತು ಭಟ್ಕಳದಲ್ಲಿ ಎಷ್ಟು ಮಟ್ಟಿಗೆ ನಡೀತಾ ಇದೆ ಅಂತಂದ್ರೆ ರಾಜಾರೋಷವಾಗಿ ಇವತ್ತು ಗೋಗಳನ್ನ ಕದ್ದು ಮಾರುವಂತ ಕೆಲಸ ಇವತ್ತು ನಡೀತಾ ಇದೆ. ಇವತ್ತು ವರಿಷ್ಠ ಅಧಿಕಾರಿ ಇದ್ದಾರೆ, ಪೊಲೀಸ್ ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಇವತ್ತು ಅಸಹಾಯಕರಾಗಿ ಕೂತಿರ್ತಕ್ಕಂಥದ್ದು ಕಾಣ್ತಾ ಇದೆ. ಇವತ್ತು ನಾವು ನಮ್ಮ ಸರ್ಕಾರ ಇರ್ಬೇಕಾದ್ರೆ ಬಹುಶಃ ಭಟ್ಕಳದಲ್ಲಿ ಇವತ್ತು ಮೂರ್ ಮೂರು ಚೆಕ್ ಪೋಸ್ಟ್ ಗಳನ್ನ ನಾವು ಮಾಡ್ತಾ ಇದ್ರು. ಚೆಕ್ ಪೋಸ್ಟ್ ಕ್ಯಾಮ್ರಾಗಳನ್ನ ಅಳವಡಿಸ್ತಾ ಇದ್ರು. ಗೇರ್ಸೊಪ್ಪದಲ್ಲಾಗಿರ್ಬೋದು, ಕುಮಟಾದಲ್ಲಾಗಿರ್ಬೋದು, ಇಡೀ ಜಿಲ್ಲೆಯಲ್ಲಿ ಇವತ್ತು ಚೆಕ್ ಪೋಸ್ಟ್ಗಳನ್ನು ಅಳವಡಿಸಿದ್ರು. ಇವತ್ತು ಎಲ್ಲಾ ಚೆಕ್ ಪೋಸ್ಟ್ಗಳಿಗೆ ನಾಮಕ ಅವಸ್ಥೆಗಷ್ಟೇ ಚೆಕ್ ಪೋಸ್ಟ್ಗಳು ಇವತ್ತು ಕೆಲಸ ಮಾಡ್ತಾ ಇದೆ. ಎಲ್ಲೂ ಚೆಕ್ ಪೋಸ್ಟ್ಗಳಲ್ಲಿ ಕೇವಲ ಮುಂಬೈನಿಂದ ಬಂದಿರತಕ್ಕಂಥ ಗಾಡಿ ಭಟ್ಕಳದಲ್ಲೇ ಬಂದು ನಿಲ್ಬೇಕು ಅಂತ ಹೇಳಿದ್ರೆ ನಮ್ಮ ಕಾರ್ಯಕರ್ತರಿಂದ ತಿಳ್ಕೊಳ್ಬೇಕು. ಇವತ್ತು ಎಷ್ಟು ಮಟ್ಟಿಗೆ ಇವತ್ತು ಗೋ ಸಾಗಣೆ ಮಾಡ್ತಾ ಇದೆ ಅಂತ ಹೇಳಿದ್ರೆ ಇವತ್ತು ಎಲ್ಲಾ ಭಾಗದಲ್ಲೂ ಇವತ್ತು ಈಗಾಗಲೇ ನಮ್ಮ ರಾಜೇಶ್ ನಾಯ್ಕರ್ ಹೇಳಿದಾಗೆ ಉಸ್ತುವಾರಿ ಸಚಿವರ ಬಗ್ಗೆ ಒಂದು ಎರಡು ಮಾತು ಹೇಳಲೇಬೇಕು. ಇವತ್ತು ಗೋಹಂತಕರಿಗೆ ಇವತ್ತು ನೀವೇನ್ ಹೇಳಿದ್ರಿ, ಗುಂಡಾಕಿ ಕೊಂದಿ ಅಂತ ಹೇಳಿದ್ರಿ. ಹಿಂದ್ಗಡೆ ನೀವು ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರ ಕೊಡುವಂತ ಕೆಲಸ ಇವತ್ತು ನೀವು ಮಾಡ್ತಾ ಇರ್ತಕ್ಕಂಥದ್ದು. ನೀವು ಬನ್ನಿ, ನಮ್ ಜೊತೆ ನಿಂತ್ಕೊಳ್ಳುವಂತ ಕೆಲಸ ಮಾಡಿ, ಗೋ ಇಡುವಂತ ಕೆಲಸ ಮಾಡಿ. ಕೇವಲ ಗುಂಡಾಕಿ ಹಿಂದೆ ಕೂತ್ಕೊಂಡು ಜಿಲ್ಲಾ ಪಂಚಾಯತ್ನಲ್ಲಿ ಕೂತ್ಕೊಂಡು ಹೇಳುವಂತ ಕೆಲಸ ಮಾಡಬೇಡಿ. ಇವತ್ತು ಏನು ಗೋ ಸಾಗಾಟ ಮಾಡ್ತಾ ಇದೆ ಅದನ್ನ ಸಂಪೂರ್ಣ ನಿಲ್ಲಿಸುವಂತ ಕೆಲಸ ಮಾಡಿ. ಸಂಪೂರ್ಣ ಅದನ್ನ ನಿಲ್ಲಿಸಿ ಹಿಂದೂ ಬಾಂಧವರಿಗೆ ನ್ಯಾಯ ಕೊಡುವಂತ ಕೆಲಸ ನೀವು ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇವತ್ತು ಬಂದಿರತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಮತ್ತೊಮ್ಮೆ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.
ಸೂಕ್ಷ್ಮ ಪ್ರದೇಶವಾಗಿರುವುದನ್ನು ಅರಿತು ಭದ್ರತೆಯ ಹಿತದೃಷ್ಟಿಯಿಂದ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರುವಂತೆ ಭಟ್ಕಳ್ ಪ್ರವೇಶಿಸುವ ಎಲ್ಲ ಮುಖ್ಯ ರಸ್ತೆಗಳಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಪೊಲೀಸ್ ಚೆಕ್ಪೋಸ್ಟ್ಗಳನ್ನು ಅಳವಡಿಸಿ ಅಕ್ರಮ ಗೋ ಸಾಗಾಟದಿಂದ ಹಿಡಿದು ಇನ್ನಿತರ ಎಲ್ಲ ರೀತಿಯ ವಾಹನ ತಪಾಸಣೆಗಾಗಿ ಅವಶ್ಯವಿರುವ ಸಿಬ್ಬಂದಿಗಳನ್ನು ಕರ್ತವ್ಯದಲ್ಲಿ ಇರಿಸಲಾಗುತ್ತಿತ್ತು. ಆದರೆ ರಾಜ್ಯ ಸರ್ಕಾರ ಬದಲಾವಣೆಯಾದ ನಂತರದ ದಿನಗಳಿಂದ ಒಂದು ಕೋಮಿನವರ ತುಷ್ಟೀಕರಣಕ್ಕಾಗಿ ಅಕ್ರಮ ಗೋ ಸಾಗಾಟಕ್ಕೆ ಅನುವು ಮಾಡಿಕೊಡಲು ಹಾಗೂ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಪ್ರೋತ್ಸಾಹ ನೀಡಲು ಭಟ್ಕಳ್ ಪ್ರವೇಶಿಸುವ ಎಲ್ಲ ಮುಖ್ಯ ರಸ್ತೆಗಳಲ್ಲಿ ಅಳವಡಿಸಿರುವ ಪೊಲೀಸ್ ಚೆಕ್ಪೋಸ್ಟ್ಗಳನ್ನು ನಿಷ್ಕ್ರಿಯಗೊಳಿಸಿರುತ್ತಾರೆ. ಇದರಿಂದ ಭಟ್ಕಳದಲ್ಲಿ ಅಕ್ರಮ ಗೋ ಸಾಗಾಟವು ಈಗಾಗಲೇ ರಾಜಾರೋಷವಾಗಿ ನಡೆದಿದ್ದು, ಗೋಹತ್ಯೆ ಮಾಡಲು ಭಟ್ಕಳದ ಹಲವು ಭಾಗಗಳಲ್ಲಿ ಗೋವುಗಳನ್ನು ಅಕ್ರಮವಾಗಿ ಸಾಗಿಸುತ್ತಿರುವುದು ಹಾಗೂ ಗೋವುಗಳನ್ನು ಕೂಡಿಟ್ಟು ಗೋಹತ್ಯೆ ಮಾಡುತ್ತಿರುವುದು ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗುತ್ತಿವೆ. ಅಲ್ಪಸಂಖ್ಯಾತರನ್ನು ಓಲೈಸಲು ಅಕ್ರಮ ಗೋ ಸಾಗಾಟ ಹಾಗೂ ಗೋಹತ್ಯೆಗೆ ಪರೋಕ್ಷವಾಗಿ ಸಹಕರಿಸುವ ಮೂಲಕ ಬಹುಸಂಖ್ಯಾತ ಹಿಂದೂಗಳ ಭಾವನೆಗೆ ಧಕ್ಕೆ ತರುತ್ತಿರುವುದನ್ನು ನಮ್ಮ ಸಂಘಟನೆ ಹಾಗೂ ಭಟ್ಕಳದ ಸಮಸ್ತ ಹಿಂದೂ ಸಮಾಜ ತೀವ್ರವಾಗಿ ಖಂಡಿಸುತ್ತದೆ.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.